ಹಾಯ್ ಸ್ಟೂಡೆಂಟ್ಸ್, ನಮಸ್ತೆ ಎಲ್ರಿಗೂ. Welcome to our channel. ಇಂದು ನೋಡ್ರಿ ನಾವು ಇಂದು ನೋಡ್ರಿ ನಾವು ಹತ್ತನೇ ಗಣಿತ ಭಾಗ ಒಂದರಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹೊಸ ಪಠ್ಯಕ್ರಮ. ಇದರಲ್ಲಿ ನೋಡ್ರಿ ಅಧ್ಯಾಯ ಆರು ತ್ರಿಭುಜಗಳು ಅಭ್ಯಾಸ ಆರು ಪಾಯಿಂಟ್ ಒಂದರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ಇಂದು ನಾವು ನೋಡೋಣ. ಹಾಗಿದ್ದಾಗ ನೋಡ್ರಿ ಇವತ್ತು ಸಮರೂಪ ಸಮರೂಪಿಗಳು ಬಹುಭುಜಾಕೃತಿಗಳು ಬಾಹುಗಳ ಸಂಖ್ಯೆ ಒಂದೇ ಇರುವ ಎರಡು ಬಹುಭುಜಾಕೃತಿಗಳು ಸಮರೂಪಿಗಳಾಗಬೇಕಾದರೆ ಅವುಗಳ ಅನುರೂಪ ಕೋನಗಳು ಸಮನಾಗಿರಬೇಕು. ಇನ್ನೊಂದು ನೋಡ್ರಿ, ಬಾಹುಗಳ ಅನುಪಾತವು ಸಮನಾಗಿ ಇರಬೇಕು ಅಥವಾ ಸಮಾನುಪಾತದಲ್ಲಿ ಇರಬೇಕು. ಹೀಗಿದ್ದಾಗ ಮಾತ್ರ ಅವು ಸಮರೂಪಿ ಆಗಿರುತ್ತವೆ, ಬಹುಭುಜಾಕೃತಿಗಳು ಸಮರೂಪಿಗಳು ಆಗಿರುತ್ತವೆ. ಹಾಗಾದರೆ ನೋಡ್ರಿ ಈಗ ಅಭ್ಯಾಸ ಆರು ಪಾಯಿಂಟ್ ಒಂದು ಒಂದನೇದು ನೋಡ್ರಿ, ಆವರಣದಲ್ಲಿ ಕೊಟ್ಟಿರುವ ಪದಗಳಿಂದ ಸೂಕ್ತವಾದ ಪದವನ್ನು ಆರಿಸಿ ಬಿಟ್ಟ ಪದವನ್ನು ತುಂಬಿರಿ ಅಂತ ಕ್ವಶನ್ನು. ಹೌದಾ? ಇಲ್ಲಿ ನೋಡ್ರಿ ಒಂದನೇದು ಎಲ್ಲ ವೃತ್ತಗಳು ಡ್ಯಾಶ್ ಸರ್ವಸಮಾನೋ ಸಮರೂಪನೋ? ಎಲ್ಲ ವೃತ್ತಗಳು ಸಮರೂಪ ಆಗಿರುತ್ತವೆ. ಓಕೆನಾ? ಎಲ್ಲ ವೃತ್ತಗಳು ಸಮರೂಪಗಳು ಆಗಿರುತ್ತವೆ. ನೆಕ್ಸ್ಟ್ ಎರಡನೇದು ನೋಡ್ರಿ, ಎಲ್ಲ ವರ್ಗಗಳು ಎಲ್ಲ ವರ್ಗಗಳು ಸಮರೂಪನ ಸರ್ವಸಮನ? ಎಲ್ಲ ವರ್ಗಗಳು ಸಮರೂಪ ಆಗಿರುತ್ತವೆ. ನೆಕ್ಸ್ಟ್ ಮೂರನೇದು ನೋಡ್ರಿ, ಎಲ್ಲ ಡ್ಯಾಶ್ ತ್ರಿಭುಜಗಳು ಸಮರೂಪ. ನೆಕ್ಸ್ಟ್ ನೋಡ್ರಿ, ಎಲ್ಲ ಮೂರನೇದು ಎಲ್ಲ ಡ್ಯಾಶ್ ತ್ರಿಭುಜಗಳು ಸಮರೂಪ. ಸಮದ್ವಿಬಾಹುನ ಸಮಬಾಹುನ ಆಗಿದ್ದಾಗ ಇದರ ಸರಿಯಾದ ಉತ್ತರ ನೋಡ್ರಿ ಸಮದ್ವಿಬಾಹು. ಎಲ್ಲ ಸಮದ್ವಿಬಾಹು ತ್ರಿಭುಜಗಳು ಸಮರೂಪ ಆಗಿರುತ್ತವೆ. ನಾಲ್ಕನೇದು ನೋಡ್ರಿ, ಬಾಹುಗಳ ಸಂಖ್ಯೆ ಒಂದೇ ಇರುವ ಎರಡು ಬಹುಭುಜಾಕೃತಿಗಳು ಸಮರೂಪವಾಗಬೇಕಾದರೆ ನೋಡ್ರಿ ಬಾಹುಗಳ ಸಂಖ್ಯೆ ಒಂದೇ ಇರುವ ಎರಡು ಬಹುಭುಜಾಕೃತಿಗಳು ಸಮರೂಪ ಆಗಬೇಕಾದರೆ ಅದರ ಅನುರೂಪ ಕೋನಗಳು ಡ್ಯಾಶ್ ಮತ್ತು ಅದರ ಅನುರೂಪ ಬಾಹುಗಳು ಡ್ಯಾಶ್ ಸಮ ಸಮಾನುಪಾತದಲ್ಲಿ ಇರುತ್ತವೆ. ಒಂದನೇದು ಸಮ ಮತ್ತು ಅದರ ಅನುರೂಪ ಬಾಹುಗಳು ಸಮಾನುಪಾತದಲ್ಲಿ ಇರುತ್ತವೆ ಅಂತ ಬರಿಬೇಕು. ನೆಕ್ಸ್ಟ್ ನೋಡ್ರಿ, ಎರಡು ವಿಭಿನ್ನ ಉದಾಹರಣೆಗಳನ್ನು ಕೊಡಿ. ಒಂದು ಜೊತೆ ಸಮರೂಪ ಆಕೃತಿಗಳು, ಬಹಳಷ್ಟು ಉದಾಹರಣೆಗಳನ್ನು ನಾವು ಕೊಡಬಹುದು. ನೆಕ್ಸ್ಟು ನೆಕ್ಸ್ಟ್ ನೋಡ್ರಿ, ಒಂದು ಜೊತೆ ಸಮರೂಪವಲ್ಲದ ಆಕೃತಿಗಳು, ಇದಕ್ಕೂ ಕೂಡ ನಾವು ಬಹಳಷ್ಟು ಉದಾಹರಣೆಗಳನ್ನು ನೀಡಬಹುದು. ನೆಕ್ಸ್ಟ್ ಎರಡನೇ ಕ್ವಶನ್ ನೋಡ್ರಿ, ಕೆಳಗಿನ ಚತುರ್ಭುಜಗಳು ಸಮರೂಪವೇ ಇಲ್ಲವೇ ತಿಳಿಸಿ.
ಕೆಳಗಿನ ಚತುರ್ಭುಜಗಳು ನೋಡ್ರಿ, ಇಲ್ಲಿ ಎರಡು ಚತುರ್ಭುಜಗಳನ್ನು ಕೊಟ್ಟಿದ್ದಾರೆ. ಇವು ಸಮರೂಪನ ಅಲ್ಲವಾ ಅಂದರೆ ಚತುರ್ಭುಜಗಳು ಸಮರೂಪಿಗಳು ಅಲ್ಲ, ಏಕೆಂದರೆ ಅವುಗಳ ಅನುರೂಪ ಕೋನಗಳು ಸಮನಾಗಿ ಇರುವುದಿಲ್ಲ. ಆದ್ದರಿಂದ ಈ ಚತುರ್ಭುಜಗಳು ಸಮರೂಪಗಳು ಅಲ್ಲ ಅಂತ ನಾವು ಹೇಳಬೇಕು. ಓಕೆನಾ? ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.